Hello guys, welcome back to my channel. ಇವತ್ತಿನ ವೀಡಿಯೋದಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂದರೆ ಗೋಂಗೂರ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಇವಾಗ ನಾವು ಗೋಂಗೂರ ಚಟ್ನಿಗೆ ಏನು ಬೇಕಂದರೆ 2 ಕಟ್ಟೆಯಷ್ಟು ನಾನು ಗೋಂಗೂರ ಎಲೆನ ತೊಗೊಂಡಿದ್ದೀನಿ, ಗೋಂಗೂರ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಬೇಕಾಗಿರೋಂಥದ್ದು ಒಣಮೆಣ್ಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ಬೇಕು, ಮತ್ತು ಜೀರಿಗೆ, ಸಾಸಿವೆ ಬೇಕು. ಇವಾಗ ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಇವಾಗ ಸ್ಟೌವ್ನ ಆನ್ ಮಾಡಿ ಒಂದು 3 to 4 table ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಆಯಿಲ್ನ ಹಾಕ್ಕೊಂಡು ಅದು ಸ್ವಲ್ಪ ಹೀಟ್ ಆಗಬೇಕು. ಹೀಟ್ ಆದಮೇಲೆ ನಾವು ಏನು ಮಾಡಬೇಕು ಅಂದರೆ ಒಂದೊಂದು ಐಟಮ್ಸ್ನ ಹಾಕಿ ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಬೇಕು. ಸೊ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇಲ್ಲಿ 2 ಟೇಬಲ್ ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಇದನ್ನ ಹಾಕಿ ಲೈಟಾಗಿ ಎಲ್ಲನೂ ಸ್ಲಿಮ್ ಫ್ಲೇಮಲ್ಲೇ ಮಾಡಿ, ಇಲ್ಲಾಂದರೆ ಸೀದೋಗೋ ಅವಶ್ಯಕತೆ ಇರುತ್ತೆ. ಸೀದೋದ್ರೆ ಗೋಂಗೂರ ಚಟ್ನಿ ಅನ್ನೋದು ತುಂಬ ಕೆಟ್ಟೋಗ್ಬಿಡುತ್ತೆ, ತಿನ್ನೋಕ್ಕೆ ನಮಗೆ ಕಷ್ಟ ಆಗುತ್ತೆ. ಸೊ ಇವಾಗ 1 ಟೇಬಲ್ ಸ್ಪೂನಷ್ಟು ನಾನು ಮೆಂತ್ಯನ ಹಾಕ್ತಾಯಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ನಮ್ಮ ಗೋಂಗೂರ ಚಟ್ನಿಗೆ ತುಂಬಾ ಟೇಸ್ಟಿಂಗ್ ಕೂಡ ಕೊಡುತ್ತೆ. ಯಾಕಂದರೆ ಗೋಂಗೂರ ಸೊಪ್ಪು ಅನ್ನೋದು ತುಂಬಾ ಹುಳಿ ಇರುತ್ತೆ. ಸೊ ಆ ಹುಳಿನೆಲ್ಲ ತೆಗಿಬೇಕು, ಅದಕ್ಕೋಸ್ಕರ ನಾವು ಮೆಂತ್ಯನ ಆ್ಯಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ 6ರಿಂದ 8ರಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು 10 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ನಾವು ಹುರ್ಕೊಬೇಕು. ಹುರ್ಕೊಂಡು ಇದನ್ನ ಸ್ಲಿಮ್ ಫ್ಲೇಮಲ್ಲೇ ಇದನ್ನು ಮಾಡಬೇಕು. ಸೊ ಈ ಗೋಂಗೂರ ಚಟ್ನಿ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಇದು ಸೀಸನಲ್ಲೂ ಇದು ನೀವು ತೊಗೊಂಡು ಮನೇಲಿ ಮಾಡಿಕೊಂಡು ತಿನ್ನಿ. ನಾವು ಇದನ್ನ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಹಾಗೆ ಗೋಂಗೂರ ಚಟ್ನಿ ಒಂದೇ ಅಲ್ಲ, ನಾವು ಇದ್ರಲ್ಲಿ ಬಿರಿಯಾನಿದಲ್ಲಿ ಕೂಡ ಹಾಕಿ ಮಾಡ್ಬೋದು. ಸೊ ಅದನ್ನು ಕೂಡ ನಾನು ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಚಾನಲಲ್ಲಿ. ಸೊ ಇವಾಗ ಇಲ್ಲಿ ಆಲ್ಮೋಸ್ಟ್ ಲೈಟಾಗಿ ಸ್ಲಿಮ್ಮಾಗಿ ಫ್ರೈ ಆಗಿದೆ. ಇವಾಗ ಇದನ್ನ ಒಂದು ಪ್ಲೇಟ್ಗೆ ನಾವು ಸರ್ವ್ ಮಾಡ್ಕೊಳ್ಳೋಣ. ಸೊ ಇದು ಆರ್ಕೊಬೇಕು. ಸೊ ಬಿಸಿ ಬಿಸಿನೇ ಹಾಕಿದ್ರೆ ಫುಲ್ ಜಾರ್ ಅನ್ನೋದು ಹೊರಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಿ. ಇವಾಗ ನಾನು ಮತ್ತೆ ಅದೇ ಪ್ಯಾನ್ಗೆ ಇನ್ನೊಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ನಾನು ಗೋಂಗೂರ ಸೊಪ್ಪು ತೊಗೊಂಡಿದ್ನಲ್ವ, ಅದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ವಾಶ್ ಮಾಡಿ ಇಟ್ಕೊಂಡಿರೋಂಥ ಗೋಂಗೂರ ಸೊಪ್ಪನ್ನ ನಾವು ಇಲ್ಲಿ ಹಾಕಿ 5ರಿಂದ 10 ನಿಮಿಷವರೆಗೂ ಸ್ಲಿಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ನೀವು ಜಾಸ್ತಿ ತೊಗೊಂಡಿದ್ರೆ ಸ್ವಲ್ಪ ಸ್ವಲ್ಪ ಬೇಯಿಸಿ ಸಪ್ರೇಟ್ ಮಾಡ್ಕೊಳ್ಳಿ. ಒಂದೇ ಸತಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲನೂ ಬೇಯೋದಿಲ್ಲ, ಅರ್ಧ ಅರ್ಧ ಬೇಯ್ದುಬಿಟ್ಟು ಹಾಗೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಬೇಯಿಸಿ ಪ್ಲೇಟಿಗೆ ತೊಗೊಂಡು ಅದಕ್ಕೆ ಆವಾಗೇನಾಗುತ್ತೆ ಅಂದರೆ ಎಲ್ಲನೂ ಚೆನ್ನಾಗಿ ಬೇಯ್ದಿರುತ್ತೆ ನಮ್ಮ ಗೋಂಗೂರ ಅನ್ನೋದು. ಇದನ್ನ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊಳ್ಳಿ. ಸೊ ಆವಾಗ ನಿಮಗೆ ತುಂಬ ಬೇಗನೆ ಬೇಯುತ್ತೆ, ಹಾಗೆ ಅದರಲ್ಲಿ ಟೇಸ್ಟ್ ಕೂಡ ಸ್ವಲ್ಪ ಚೆನ್ನಾಗಾಗುತ್ತೆ. ಸ್ವಲ್ಪ ಜನ ಇದನ್ನ ಕುಕ್ ಮಾಡಿಬಿಟ್ಟು ಕೂಡ ಮಾಡ್ತಾರೆ. ಕುಕ್ ಮಾಡಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದ್ರದ್ದು ಸಾರಾಂಶ ಎಲ್ಲ ಅನ್ನೋದು ಹೊರಟೋಗ್ಬಿಡುತ್ತೆ. ಸೊ ಅದಕ್ಕೆ ಕುಕ್ ಮಾಡಿ ಮಾಡೋ ಬದಲು ಈ ಥರ ಫ್ರೈ ಮಾಡಿ ಮಾಡೋದ್ರಿಂದ ಇದ್ರ ವಿಟಮಿನ್ಸ್ ಆಗಲಿ ಪ್ರೋಟೀನ್ಸ್ ಆಗಲಿ ಏನೂ ಔಟ್ ಹೋಗೋದಿಲ್ಲ ನೀರಲ್ಲಿ. ಯಾಕಂದರೆ ನಾವು ಇದನ್ನ ಫ್ರೈ ಮಾಡ್ತೀವಲ್ವ, ಆಗ ಅದಕ್ಕೋಸ್ಕರ. ಸೊ ನೋಡಿ, ಇಲ್ಲಿ ಆಲ್ಮೋಸ್ಟು ಹತ್ತತ್ರ ಬಂದಿದೆ. ಇನ್ನೊಂದು 2 ನಿಮಿಷ ಬೇಯಿಸಿದ್ರೆ ಸಾಕು. ಇದನ್ನು ನಾವು ಸ್ಟವ್ ಆಫ್ ಮಾಡ್ಬೋದು. ನಿಮ್ಗೆ ಯಾರಿಗೆಲ್ಲ ಗೋಂಗೂರ ಚಟ್ನಿ ಅನ್ನೋದು ತುಂಬ ಇಷ್ಟ ಇರೋರೆಲ್ಲ ಕಮೆಂಟ್ ಮಾಡಿ. ಯಾಕಂದರೆ ಇದು ಸೀಸ್ನಲ್ ಸೊಪ್ಪು, ಯಾವಾಗಲೂ ನಮಗೆ ಇದು ಸಿಗೋದಿಲ್ಲ. ಸೊ ಯಾವಾಗಲೂ ನಮ್ಗೆ ಇದು ಸಿಗೋದಿಲ್ಲ. ಅದಕ್ಕೋಸ್ಕರ ತಗೊಬಂದು ಮನೇಲಿ ಮಾಡ್ಕೊಳ್ಳಿ. ಹುಳಿ ಇರುತ್ತೆ ಅಂತ ಅಂದ್ಕೊಂಬೇಡಿ. ಈ ರೀತಿ ಮಾಡಿ ನೋಡಿದ್ರೆ ನಿಮಗೆ ತಿನ್ಬೇಕಾದ್ರೆ ನಿಜವಾಗ್ಲೂ ಹುಳಿ ಅಂತಲೇ ಅನಿಸಲ್ಲ. ಹಾಕ್ಕೊಂಡು ಹಾಕ್ಕೊಂಡು ಮತ್ತೆ ಮತ್ತೆ ಮನೇಲಿ ಕೂಡ ಎಲ್ಲರೂ ತಿಂತಾಯಿರ್ತಾರೆ, ಕೇಳ್ತಾನೂ ಇರ್ತಾರೆ ಮಾಡ್ಕೊಳ್ಳಿ ಅಂತ. ಅದಕ್ಕೋಸ್ಕರ ನೀವು ಕೂಡ ಈ ಥರ ಮಾಡಿ ನೋಡಿ, ಇದು ಹುಳಿ ಅಂತಲೇ ಅನಿಸಲ್ಲ. ಯಾಕಂದರೆ ಈ ಸೊಪ್ಪು ತುಂಬಾ ಹುಳಿ ಇರುತ್ತೆ. ಸೊ ಇವಾಗ ನಾವು ಬೇಯಿಸಿಟ್ಕೊಂಡಿರೋಂತಹ ಮಸಾಲೆನ ಫಸ್ಟಿಲ್ಲಿ ನಾವು ಗ್ರೈಂಡ್ ಮಾಡೋಣ. ಯಾಕಂದರೆ ಒಂದೇ ಸತಿ ಸೊಪ್ಪನ್ನ ಹಾಕಿ ಮಾಡೋದ್ರಿಂದ ಇದು ಗ್ರೈಂಡ್ ಆಗೋಲ್ಲ. ಅದಕ್ಕೋಸ್ಕರ ಫಸ್ಟ್ ಇದನ್ನು ನೀಟಾಗಿ ಪುಡಿ ಮಾಡ್ಕೊಂಡು ನೋಡಿ, ಇವಾಗ ಪುಡಿ ಆಗಿದೆ. ಮತ್ತು ನಮ್ಮ ಗೋಂಗೂರ ಸೊಪ್ಪನ್ನು ಬೇಯ್ದಿದೆ, ತಣ್ಣಗೆ ಆಗಿದೆ. ಇವಾಗ ಇದನ್ನ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನುಣ್ಣಗೆ ಪೇಸ್ಟ್ ಆದರೆ ನಮಗೆ ಚಟ್ನಿ ಅನ್ನೋದು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಹಾಕಬೇಕಾದ್ರೆ ಒಂದು ಸ್ವಲ್ಪ ಜೀರಿಗೆಯನ್ನು ಆ್ಯಡ್ ಮಾಡಿ, ಹಾಗೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ. ಜಾಸ್ತಿ ಹುಣ್ಸೆಹಣ್ಣು ಹಾಕಬಾರ್ದು, ಯಾಕಂದರೆ ಇದು ತುಂಬಾ ಹುಳಿ ಇರುತ್ತೆ ಈ ಸೊಪ್ಪು. ಅದಕ್ಕೋಸ್ಕರ ಸ್ವಲ್ಪ ಹುಣ್ಸೆಹಣ್ಣು ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ದರೆ ನೀವು ಇದನ್ನು ಜಾರಲ್ಲಿ ತಿರುಗಿಸ್ಕೊಬೇಕು, ನೀರು ಹಾಕಬೇಡಿ ಯಾವುದೇ ಕಾರಣಕ್ಕೂ. ಇವಾಗ ನಾವು ಪೇಸ್ಟ್ ಮಾಡಿರೋದು ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಈಗ ಒಂದು ಪ್ಯಾನ್ ಇಕ್ಕಿ ಸಾಸಿವೆ ಹಾಕಿಬಿಟ್ಟು ಹಾಗೆ ಲೈಟಾಗಿ ಫ್ರೈ ಆಗಲಿ. ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕೋಣ. ನಿಮಗೆ ಇದಕ್ಕೆ ಜೀರಿಗೆ ಆ್ಯಡ್ ಮಾಡಿದ್ರೆ ತುಂಬಾ ಒಳ್ಳೆಯದು, ಡೈಜೆಷನ್ಗೂ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಚಟ್ನಿ ಕೂಡ ಒಳ್ಳೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಕೊಡುತ್ತೆ ಅದು. ಸೊ ಜೀರಿಗೆನ ನೀವು ಮಿಸ್ ಮಾಡಬೇಡಿ, ಸರಿನಾ? ಜೀರಿಗೆನ ನೀವು ಬೇಯಿಸ್ಬಿಟ್ಟು ಹಾಕ್ಬೋದು, ಇಲ್ಲ ಅಂದರೆ ಹಾಗೇನೂ ಕೂಡ ಹಾಕ್ಬೋದು. ನಾನಿಲ್ಲಿ ಬೇಯಿಸಿಲ್ಲ, ಹಾಗೆ ಹಾಕ್ಬಿಟ್ಟಿದ್ದೀನಿ. ನೀವು ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ಸೊ ಇವಾಗ ನಮ್ಮ ಫ್ರೈ ಆಗಿದೆ. ಸೊ ಇದರಲ್ಲಿ ನಾವು ಮುಂಚೆನೇ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಗೋಂಗೂರ ಚಟ್ನಿನ ಇದ್ರಲ್ಲಿ ಹಾಕೋಣ. ಇದ್ರಲ್ಲಿ ಹಾಕಿ ಒಂದು 2ರಿಂದ 3 ನಿಮಿಷವರೆಗೂ ಫ್ರೈ ಮಾಡಿ ಇಟ್ಕೊಂಡ್ರೆ ಸಾಕು. ಜಾಸ್ತಿ ಏನು ಫ್ರೈ ಮಾಡಬೇಡಿ, ಒಂದು 2 ಮಿನಿಟ್ಸ್ ಸ್ಲಿಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಕಾಯೋದ್ರಿಂದ ಇನ್ನೂ ಟೇಸ್ಟ್ ಹಸಿ ಸ್ಮೆಲ್ಲೆಲ್ಲ ಹೊಟ್ಟೋಗ್ಬಿಡುತ್ತೆ. ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಆಲ್ಮೋಸ್ಟ್ ಹತ್ತತ್ರ ಬರ್ತಾಯಿದೆ. ಇದೇ ರೀತಿ ಇನ್ನೂ ಒಂದು ಸ್ಲಿಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಆವಾಗ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಈ ರೀತಿ ನಿಧಾನಕ್ಕೆ ನೋಡಿ ಎಲ್ಲ ಅಂಟ್ಕೊಂಡು ಉಂಡೆ ಥರ ಆಗಿಬಿಡ್ತಾಯಿದೆ. ಅದಕ್ಕೆ ನಿಧಾನಕ್ಕೆ ಫ್ರೈ ಮಾಡಿ, ಯಾಕಂದರೆ ಇದು ಸಪ್ರೇಟಾಗಿದೆ, ಯಾಕಂದರೆ ತುಂಬ ಅಂಟಿರುತ್ತೆ. ನೋಡಿ, ಇವಾಗ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟಿದೆ ತುಂಬ. ಇವಾಗ ಇದನ್ನು ಅನ್ನಕ್ಕೆ ಹಾಕ್ಕೊಂಡು ಬಿಸಿ ಬಿಸಿ ಅನ್ನದಲ್ಲಿ ಹಾಕ್ಕೊಂಡು ತಿಂತಾಯಿದ್ದೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಟೇಸ್ಟಿಗೆ ಟೇಸ್ಟಿ, ಹೆಲ್ತಿಗೆ ಹೆಲ್ತ್ ಕೂಡ.
ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಇದು ಮಾಡ್ಕೊಂಡು ತಿಂದು ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನಂಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಇನ್ನೂ ನನಗೆ ಇದೇ ಥರ ಸಪೋರ್ಟ್ ಮಾಡಿ, ನಾನು ಇದೇ ಥರ ನಿಮಗೆ ಈ ಥರ ಕುಕ್ಕಿಂಗ್ ವೀಡಿಯೋಸ್ನ ಹಾಕ್ತಾಯಿರ್ತೀನಿ. ನೀವು ಇದನ್ನು ಡೆಫಿನೆಟ್ಲಿ ಟ್ರೈ ಮಾಡಿ, ಮನೆಯಲ್ಲಿ ಮಾಡಿ ನೋಡಿ ಹೇಗಿದೆ ಅಂತ ನಂಗೆ ತಿಳಿಸಿ ಗಾಯ್ಸ್. ಸೊ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಬೇಕಾದ್ರೂ ನೀವು ಶೇರ್ ಮಾಡಿ, ಯಾರಿಗೆಲ್ಲ ಈ ಗೋಂಗೂರ ಚಟ್ನಿ ಅನ್ನೋದು ಇಷ್ಟ ಆಗಿರೋರಿಗೆ. So thanks for watching my video guys. Try ಮಾಡಿ ರೆಸಿಪಿನ. ಬಾಯ್ ಬಾಯ್.